Hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟೋಟಲ್ ಆಗಿ ಮೂರು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆರ್ಡರ್ಸ್ಗಳು ಹೇಗಿದೆ, ಇದರಲ್ಲಿ ಕಲರ್ಸ್ಗಳಿದೆಯಾ, ಹಾಗೆಯೇ ಪ್ರೈಸ್ ಎಷ್ಟು, ಕ್ವಾಲಿಟಿ ಹೇಗಿದೆ, ನಾವು ಕೊಟ್ಟಿರುವಂಥ ಪ್ರೈಸ್ಗೆ ವರ್ತಬಲ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ ಸರಿಯಾದ ಇನ್ಫಾರ್ಮೇಷನನ್ನು ತಿಳ್ಕೊಳ್ಳಿ. ಪ್ರೈಸ್ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಿಮಗೆ ಸೈಡಲ್ಲಿ ಸ್ಕ್ರೀನ್ಶಾಟ್ಗಳನ್ನು ಕೂಡ ಹಾಕಿರ್ತೀನಿ ಆಯಾ ಪ್ರಾಡಕ್ಟ್ಸ್ಗಳದ್ದು, ಅದನ್ನು ಕೂಡ ಚೆಕ್ ಮಾಡಿ. ಅಷ್ಟೇ ಅಲ್ಲದೆ ಇದರಲ್ಲಿ ಕಲರ್ಸ್ಗಳು ಕೂಡ ಇರೋದನ್ನು ನಾನು ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡನ್ನು ಕೂಡ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ ನಿಮಗೆ ಇಷ್ಟ ಆಗುವಂಥ ಪ್ರಾಡಕ್ಟ್ಸ್ಗಳನ್ನು ಕೂಡ ತಗೊಳ್ಬೋದು. ಆಲ್ರೆಡಿ ಮದುವೆ ಸೀಸನ್ಗಳು ಕೂಡ ಶುರುವಾಗಿ ಶಾಪಿಂಗ್ನಲ್ಲಿ ನಾವು ಬ್ರೈಡಲ್ ವೇರ್ಗೆ ಕಲೆಕ್ಷನ್ಸ್ಗಳನ್ನ ಬುಕ್ ಮಾಡ್ಬೋದಾ ಅಂತ ಹೇಳಿದ್ರೆ ಧಾರಾಳವಾಗಿ ಬುಕ್ ಮಾಡ್ಕೊಳ್ಬೋದು. ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ಅದೇ ರೀತಿಯ ಮೋಸ ಏನೂ ಆಗೋದಿಲ್ಲ. ಸೇಮ್ ಕ್ವಾಲಿಟಿ, ಸೇಮ್ ಫ್ಯಾಬ್ರಿಕ್ಕು, ಹಾಗೆಯೇ ಸೇಮ್ ಪ್ರೈಸಲ್ಲೂ ಕೂಡ ನಿಮಗೆ ಸಿಗುತ್ತೆ. ನಮಗೆ ಯಾವ ಒಂದು ಕ್ವಾಲಿಟಿಯಲ್ಲಿ ಬಂದಿರುತ್ತೆ ಅದೇ ಒಂದು ಪ್ರಾಡಕ್ಟ್ ನಿಮ್ಗೆ ನಿಮಗೂ ಬೇಕು ಅಂತ ಹೇಳಿದ್ರೆ ಪರ್ಚೇಸ್ ಮಾಡಿರುವಂಥ ಲಿಂಕ್ಗಳ ಮುಖಾಂತರ ನೀವು ಪರ್ಚೇಸ್ ಮಾಡೋದ್ರಿಂದ same fabric, same product, same ಪ್ರೈಸಲ್ಲಿ ಸಿಗುತ್ತೆ. ಇವತ್ತು ತೋರಿಸುವಂಥ ಸ್ಯಾರೀಸ್ಗಳನ್ನ ನೀವು ಬ್ರೈಡಲ್ ವೇರ್ ಆಗಿ ಯೂಸ್ ಮಾಡ್ಬೋದು, ಅಥವಾ ಮದುವೆ ಫಂಕ್ಷನ್ಸ್ಗಳಿಗೆ ಗೆಸ್ಟಾಗಿ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರು ಯೂಸ್ ಮಾಡ್ಬೋದು. ಆಲ್ರೆಡಿ ಮದುವೆ ಆಗಿರೋರಿಗೆ ಮದುವೆ ಸ್ಯಾರೀಸ್ಗಳಿಗೆ ಮ್ಯಾಚಿಂಗ್ ಬ್ಲೌಸ್ಗಳು ಸ್ವಲ್ಪ ಟೈಟ್ ಆಗಿರುತ್ತೆ, ಅಂಥವ್ರಿಗೆ ಬ್ಲೌಸ್ಗಳು ಕೂಡ ಆಗೋದಿಲ್ಲ ಅನ್ನೋರ್ಗೂ ಕೂಡ ಈ ವಿಡಿಯೋದಲ್ಲಿ ಅವ್ರಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಏನು ಅನ್ನೋದನ್ನ ಮುಂದೆ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಚಾನಲ್ಗೆ ಹೊಸದಾಗಿ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಟೋಟಲಾಗಿ ಮೂರು ಆರ್ಡರ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಅದು ಬಂದು ಒಂದು ಬನಾರಸ್ saree ಇದೆ, ಹಾಗೆ ಕಾಂಚೀಪುರಂ ಸ್ಯಾರೀಸ್ ಇದೆ, ಹಾಗೆ ಹೆವಿ ವರ್ಕ್ ಇರುವಂತಹ bridalwear ಬ್ಲೌಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೀವು ಹುಡುಕಿರ್ತೀರಾ, ಬಟ್ ಈ ರೀತಿಯಾದಂತಹ ಬ್ಲೌಸ್ ಬ್ಲೌಸ್ ಮೆಟೀರಿಯಲ್ನ ನಿಮಗೆ ಸರ್ಚ್ ಮಾಡೋದಕ್ಕೆ ಆಗಿರೋದಿಲ್ಲ. ಬಟ್ ಅಂಥದ್ದೇ ಆರ್ಡರ್ಸ್ಗಳನ್ನ ನಾನಿವತ್ತು ತರಿಸಿದ್ದೀನಿ. ಸೊ ಹೇಗಿದೆ ಏನು ಅನ್ನೋದನ್ನು ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ಸೊ ಫಸ್ಟಾಗಿ ನಾನು ಬುಕ್ ಮಾಡಿದಂಥ ಆರ್ಡರನ್ನು ನಾನು ಸಡ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಬುಕ್ ಮಾಡಿದ್ದು ಇರುವಂಥ ಆರ್ಡರ್ಸ್ಗಳನ್ನ ನಾನು ಓಪನ್ ಮಾಡಿ ಆಲ್ರೆಡಿ ಸ್ಯಾರಿದು ಎಡ್ಜಸ್ ಎಲ್ಲ ಕಟ್ ಮಾಡಿ ಸ್ಟಿಚ್ ಕೂಡ ಮಾಡಿ ಇಟ್ಟಿದ್ದೀನಿ. ಸೊ ನಿಮಗೂ ಕೂಡ ಟೈಮ್ ಕೂಡ ಸೇವಿಂಗ್ಸ್ ಆಗುತ್ತೆ ಈ ಒಂದು ಸ್ಯಾರಿಯ ರಿವ್ಯೂವನ್ನು ನೋಡೋದಕ್ಕೆ. ಕವರ್ ಎಲ್ಲ ಓಪನ್ ಮಾಡಿ unboxing ಮಾಡಿ ನಿಮಗೆ ತೋರಿಸೋ ತನಕ ನಿಮಗೂ ಕೂಡ ಲೇಟ್ ಆಗುತ್ತೆ ಅಂತ ಆಲ್ರೆಡಿ ಓಪನ್ ಮಾಡಿ saree ಎಡ್ಜಸ್ಗಳನ್ನು ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಆರ್ಡರ್ಸ್ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು ನೀವು. ನೀವು ಈ ಒಂದಲ್ಲಿ ವೇರ್ ಆಗಿ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ saree. ಇಷ್ಟು ದೊಡ್ಡ ಬಾರ್ಡರ್ಸಲ್ಲೂ ಕೂಡ ಇದೆ, ನೋಡ್ತಾ ಇರ್ಬೋದು. ಲೈಟ್ ಪಿಂಕ್ ಹಾಗೆಯೇ ಕ್ರೀಮ್ ಕಲರ್ ಕಾಂಬಿನೇಷನ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ರೈಡೇ ವೇರ್ ಮಾಡಿದ್ರು ಕೂಡ ತುಂಬಾ ಅಟ್ರಾಕ್ಟಿವ್ ಲುಕ್ಕನ್ನು ಕೊಡುತ್ತೆ, ಅಷ್ಟು ಚೆನ್ನಾಗಿದೆ saree. ಈ ಒಂದು ರೇಟನ್ನು ನೋಡಿದ್ರೆ ನಿಮಗೆ ಆಶ್ಚರ್ಯ ಕೂಡ ಆಗ್ಬೋದು, ಈ ಒಂದು ರೇಟ್ಗೆ ಇಷ್ಟು ಚೆನ್ನಾಗಿರೋ ಸ್ಯಾರಿನ ಅಂತ. ಹೌದು, ಈ ಒಂದು ರೇಟ್ಗೆ ನೀವು ಹೊರಗಡೆ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರು ಎರಡೂವರೆ ಸಾವಿರ ರೂಪಾಯಿ ಅಮೌಂಟನ್ನು ಕೊಡಬೇಕಾಗತ್ತೆ. ಬಟ್ Meeshoದಲ್ಲಿ ತುಂಬಾ ಕಡಿಮೆ ಪ್ರೈಸ್ಗೆ ತೊಗೊಂಡೆ. ಆಲ್ರೆಡಿ ಇದನ್ನು ಕಟ್ ಮಾಡಿ ಕೂಡ ಇಟ್ಟಿದ್ದೀನಿ. ಇವಾಗ ತೋರಿಸ್ತಾ ಇರುವಂಥ ಸ್ಯಾರಿಗೇ ಮ್ಯಾಚ್ ಆಗುವಂಥ ಬ್ಲೌಸನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಒಂದು ವಿಡಿಯೋದಲ್ಲಿ ತೋರಿಸುವಂಥ ಬ್ಲೌಸನ್ನೇ ನೀವು ತಗೊಂಡು ಸ್ಟಿಚ್ ಮಾಡಿಸ್ಕೊಂಡ್ರು ಕೂಡ ಇನ್ನೂ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಈ ಒಂದು ಸ್ಯಾರಿಗೆ ಆ ಬ್ಲೌಸು. ಸೊ ಹೇಗಿದೆ ಅಂತ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಅವಾಗೆಲ್ಲ ಬರ್ತಾ ಇತ್ತು ತುಂಬ ದೊಡ್ಡ ಬಾರ್ಡರಲ್ಲಿ, ಇವಾಗಲೂ ಕೂಡ ಸುಮಾರು ಜನ ಇಷ್ಟಪಡ್ತಾರೆ ಈ ರೀತಿಯಾದಂಥ ದೊಡ್ಡ ಬಾರ್ಡರ್ ಸ್ಯಾರೀಸನ್ನು. ಸ್ಯಾರಿನಂತೂ ನೋಡ್ತಾ ಇದ್ದಾಗಲೇ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ನಾನು ಕೂಡ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇರಲ್ವಾ, ಇದು ಸ್ಯಾರಿಯ ಸ್ಟಾರ್ಟಿಂಗು, ಮೇಲ್ಗಡೆ ಬಾರ್ಡರ್ ಈ ಥರ ಇದೆ. ಸೇಮ್ ಕಲರೇನೆ, ಇದರಲ್ಲಿ ಸ್ವಲ್ಪ ಡಿಸೈನನ್ನು ಕೊಟ್ಟಿದ್ದಾರೆ, ಸೇಮ್ ಕಲರನ್ನು ಕಳಿಸ್ಕೊಟ್ಟಿದ್ದಾರೆ, ಸೇಮ್ ಫ್ಯಾಬ್ರಿಕ್ಕು ತುಂಬಾ ಚೆನ್ನಾಗಿದೆ. ನಿಮಗೆ ಸ್ಯಾರಿಯನ್ನು ವೇರ್ ಮಾಡಿದ್ರೆ ನೆರಿಗೆಗಳು ಅಷ್ಟೇ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು. ಇದು ಸ್ಯಾರಿಯ ಬಾರ್ಡರು ತುಂಬಾ ಅಗಲ ಇದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೀವು ವೇರ್ ಮಾಡಿ ನೋಡಿದ್ರೆ. saree ಫುಲ್ ಇದೇ ಥರ ಇದೆ. ಚಿಕ್ಕ ಬಾರ್ಡರನ್ನು ಕೊಟ್ಟಿದ್ದಾರೆ ಈ ರೀತಿ, ಹಾಗೆ ಕೆಳಗಡೆ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಆಗಿನ ಕಾಲದಲ್ಲಿ ಈ ರೀತಿಯಾದಂಥ ಸ್ಯಾರೀಸ್ಗಳನ್ನ ತುಂಬಾ ಇಷ್ಟಪಡ್ತಾಯಿದ್ರು. ಸೊ ಓಲ್ಡ್ is gold, ಎಷ್ಟೇ ಆದರೂ ಓಲ್ಡ್ is gold ಅಲ್ವಾ. ಹಳೆ ಫ್ಯಾಷನ್ಗಳನ್ನೇ ಮತ್ತೆ ರೀಕ್ರಿಯೇಟ್ ಮಾಡೋದ್ರಿಂದ ಒಂದು ಹೊಸ Trending ಅಂತಲೇ ಹೇಳ್ಬೋದು. ಹಳೇ ಒಂದು ಫ್ಯಾಷನ್ಗಳನ್ನೇ ಇವಾಗ Trending ಅಂತ ಹೊಸದಾದಂಥ ಲುಕ್ಕನ್ನು ಕೊಟ್ಟು ವೇರ್ ಮಾಡ್ತಾ ಇದ್ದಾರೆ. ಸೊ ಆ ರೀತಿಯಾದಂಥ saree ಇದು ತುಂಬಾ ಚೆನ್ನಾಗಿದೆ. ಇದು ಬಂದು ಇದು ಬಂದು ಸ್ಯಾರಿಯ ಸೆರಗು ನೋಡ್ತಾ ಇದ್ದೀರಲ್ವ, ಇದು ಸ್ಯಾರಿಯ ಸೆರಗು ಈ ಥರ ಇದೆ. ಹಾಗೆಯೇ ಬ್ಲೌಸ್ ಪೀಸ್ ಬಂದು ಈ ಥರ ಇದೆ ನೋಡಿ, ಫುಲ್ ಇದೇ ಥರ ಇದೆ ಬ್ಲೌಸು. ಈ ರೀತಿಯಾದಂತಹ ಮೇಲ್ಗಡೆ ಮೇಲ್ಗಡೆ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ ರನ್ನಿಂಗು. ಹಾಗೆಯೇ ಕೆಳಗಡೆ ಈ ರೀತಿಯಾದಂತಹ ಸ್ಲೀವ್ಸ್ಗಳಿಗೆ ಈ ರೀತಿ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಫುಲ್ ಇದೇ ಥರ ಇದೆ ಬ್ಲೌಸ್ ಪೀಸ್, ಇದು ಈ ಥರ ಇದೆ. ಸೊ ನೋಡಿದ್ರಲ್ವಾ ಬ್ಲೌಸ್ ಪೀಸ್ ಕೂಡ ಯಾವ ಥರ ಇದೆ ಅಂತ. ಸೊ ಈ ಒಂದು ಸ್ಯಾರಿಯನ್ನು ಕೂಡ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಆಲ್ಮೋಸ್ಟ್ ಧಾರೆ ಮುಹೂರ್ತಕ್ಕಂತೂ ಈ ಒಂದು ರೇಷ್ಮೆ ಕಲರು ಮತ್ತು red colour combination, pink colour combination ಬೇರೆ ಬೇರೆ ಕಾಂಬಿನೇಷನ್ಗಳಲ್ಲಿ ಬರುತ್ತೆ. ಬಟ್ ರೇಷ್ಮೆ ಕಲರ್ ಅಥವಾ ವೈಟ್ ಕಲರನ್ನು ಸುಮಾರು ಜನ ಕೂಡ ಇದೇ ಒಂದು ಕಲರನ್ನು ವೇರ್ ಮಾಡ್ತಾರೆ ಧಾರೆ ಮುಹೂರ್ತಗಳಿಗೆ. ಸೊ ಅದೇ ಒಂದು saree ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಬ್ಲೌಸನ್ನು ಕೂಡ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿ ಅಥವಾ ಇವಾಗ ತೋರಿಸುವಂಥ ಬ್ಲೌಸನ್ನೇ ನೀವು ಇದಕ್ಕೆ ವೇರ್ ಮಾಡಿಕೊಂಡ್ರು ಕೂಡ ತುಂಬ ಒಳ್ಳೆ ಟ್ರೆಡಿಷ್ನಲ್ ಲುಕ್ಗೆ ಹಾಗೆ ಬ್ರೈಡಲ್ ಲುಕ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿದ್ರಲ್ವಾ, ಈ ಒಂದು saree ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಈ ಒಂದು ಸ್ಯಾರಿಯಲ್ಲಿ ಕಲರ್ಸ್ಗಳು ಕೂಡ ಇದ್ದರೆ ನೋಡಿ, ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ರೇಟಿಂಗ್ಸನ್ನು ಕೊಡೋದಾದರೆ ಟೆನ್ ಔಟ್ ಆಫ್ ಟೆನ್ನನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ saree. ಒಂದು ಸ್ಯಾರಿಯ ಫ್ಯಾಬ್ರಿಕ್ ಯಾವುದು ಅಂತ ಹೇಳಿದ್ರೆ ತಿಳಿಸ್ಕೊಟ್ಟಾಗೇನೆ ಇದು ಬನಾರಸ್ saree, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ಈ ಒಂದು ಶೈನಿಂಗ್ ಅಂತೂ ಖಂಡಿತವಾಗಿದೆ. ಸ್ಯಾರಿಯನ್ನು ಧಾರಾಳವಾಗಿ ತೊಗೊಳ್ಬೋದು, ಎರಡು ಮಾತಿಲ್ಲ. ಪೈಸಾ ವಸೂಲ್ ಆರ್ಡರ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಸೊ ಬನ್ನಿ ನೆಕ್ಸ್ಟ್ ಒಂದು ಆರ್ಡರ್ ಯಾವುದು ಅಂತ ನೋಡ್ಕೊಂಡು ಬಂದ್ಬಿಡೋಣ. ನೆಕ್ಸ್ಟು ನಾನು ಬುಕ್ ಮಾಡಿದಂಥ ಆರ್ಡರನ್ನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಬುಕ್ ಮಾಡಿದ್ದು. ಸೊ ಯಾವ ಥರ ಬಂದಿದೆ ಆರ್ಡರ್ ಅಂತ ಚೆಕ್ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ. ಆಲ್ರೆಡಿ ಓಪನ್ ಮಾಡಿ ಇದನ್ನು ಕೂಡ ಸ್ಟಿ saree ಅಂಚನ್ನು ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ.
ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ಇರ್ಬೋದು, ಈ ರೀತಿಯಲ್ಲಿದೆ. saree ಅಂತೂ ತುಂಬಾ ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಒಂದು ಸಮ್ಮರ್ಗಂತೂ ನೀವು ಆ ಧಾರಾಳವಾಗಿ ವೇರ್ ಮಾಡ್ಬೋದು. ಲೈಟ್ ವೆಯ್ಟಲ್ಲಿದೆ saree, ತೂಕ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ಕಾಂಚೀಪುರಂ ಸ್ಯಾರಿನೇ ಹೇಳ್ದಾಗೆ ಇದೇ ಒಂದು ಸ್ಯಾರಿಯನ್ನು ನೀವು ಹೊರಗಡೆ ತೊಗೊಳ್ತೀನಿ ಅಂತ ಹೇಳಿದ್ರೆ ಏನಿಲ್ಲ ಅಂತ ಹೇಳಿದ್ರು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಕಾಸ್ಟ್ ಅಂತೂ ಹಾಗೇ ಆಗುತ್ತೆ. Meeshoದಲ್ಲಿ ತುಂಬಾ ಕಡಿಮೆ ಪ್ರೈಸ್ಗಿರೋದ್ರಿಂದ ನೋಡೋಣ ಅಂತಲೇ ತರಿಸ್ದೆ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಬನ್ನಿ ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ವ, ಸ್ಯಾರಿಯ ಟಾಪು ಮತ್ತು ಬಾಟಮಲ್ಲಿ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ಮಧ್ಯೆ ಈ ರೀತಿಯಾದಂತಹ ಪ್ಲೈನ್ ಡಿಸೈನನ್ನು ಕೊಟ್ಟಿದ್ದಾರೆ. ಒಂದು ಸ್ಟಾರ್ಟಿಂಗು ಈ ರೀತಿ ಪ್ಲೈನ್ ಇದೆ, ಹಾಗೆಯೇ ಟಾಪು ಮತ್ತು ಬಾಟಮ್ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಬಂದು ಸ್ಯಾರಿಯ ಫುಲ್ ಬಾಡಿ ಫುಲ್ ಇದೇ ರೀತಿಯಾದಂತಹ ಇದಾದಂತಹ ಡಿಸೈನನ್ನು ಕೊಟ್ಟಿದ್ದಾರೆ. ಗೋಲ್ಡ್ ಕಲರಲ್ಲಿ ಫುಲ್ ಇದೇ ಡಿಸೈನ್ ಇದೆ saree ಪೂರ್ತಿ ಕೂಡ ಅಷ್ಟೇ, ರನ್ನಿಂಗು ಸೇಮು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಲೈಟ್ ವೆಯ್ಟು, ಈ ಒಂದು ಸೀಸನ್ಗೆ ನೀವು ವೇರ್ ಮಾಡಿದ್ರೆ ಕಂಫರ್ಟಬಲಾಗಿ ಕೂಡ ಇರುತ್ತೆ. ಯಾವುದೇ ರೀತಿಯ ಸೆಕೆ ಅಂತ ಕೂಡ ಅನಿಸೋದಿಲ್ಲ, ಅಷ್ಟು ಲೈಟ್ ವೆಯ್ಟ್ ಆಗಿದೆ saree, ಆರಾಮಾಗಿ ವೇರ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಇದು ಸ್ಯಾರಿಯ ಸೆರಗು ಈ ಥರ ಇದೆ ನೋಡಿ, ಸ್ಯಾರಿಯ ಸೆರಗು ಈ ತರಹ ಇದೆ. ಬ್ಲೌಸ್ ಫ್ಯಾಬ್ರಿಕ್ ಬಂದು ಈ ಒಂದು ಕಲರಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಎಡ್ಜಸ್ ಅಲ್ಲಿ ಈ ಕಲರ್ ಇದೆಯಲ್ಲ, ಈ ಕಲರಲ್ಲಿ ಬ್ಲೌಸ್ ಫ್ಯಾಬ್ರಿಕ್ ಅನ್ನ ಕೊಟ್ಟಿದ್ದಾರೆ. ಅದು ಈ ಒಂದು ಕಲರಲ್ಲಿ ಬ್ಲೌಸ್ ಫ್ಯಾಬ್ರಿಕ್ ಅನ್ನ ಕೊಟ್ಟಿದ್ದಾರೆ. ಬಟ್ ಬಟ್ ಬಂದ ತಕ್ಷಣ ಕಟ್ ಮಾಡಿ ಸ್ಟಿಚ್ ಮಾಡಿರುವಂತ ಆ ಥರದಲ್ಲಿ ಈ ಒಂದು ಬ್ಲೌಸ್ ಫ್ಯಾಬ್ರಿಕ್ ಅನ್ನ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗಲಿಲ್ಲ, ಹುಡ್ಕೋದಕ್ಕೂ ಆಗಲಿಲ್ಲ. ಸೊ ಹಾಗಾಗಿ ನಿಮಗೂ ಕೂಡ ಗೊತ್ತಾಗಬೇಕಲ್ಲ ಯಾವ ಕಲರ್ ಬಂದಿದೆ ಅಂತ. ಸೊ ನಿಮಗೂ ಕೂಡ ಗೊತ್ತಾಗಲಿ ಅಂತ ಸ್ಯಾರಿದು ಎಡ್ಜಸ್ಸಲ್ಲಿ ಸ್ವಲ್ಪ ಬ್ಲೌಸ್ದು ಪೀಸ್ ಇತ್ತು, ಅದನ್ನೇ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಕಲರಲ್ಲಿ ಸ್ಯಾರಿಯ ಬ್ಲೌಸ್ ಮೆಟೀರಿಯಲನ್ನು ಕಳಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಫೈನಲ್ ಆಗಿ ಹೇಳೋದಾದರೆ ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ಟೆನ್ ಔಟ್ ಆಫ್ ಟೆನ್ನನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ saree. ಈ ಒಂದು ಸ್ಯಾರಿಗೂ ಕೂಡ ಅಷ್ಟೇ, ಇವಾಗ ನಾನು ತೋರಿಸುವಂತಹ ಬ್ಲೌಸ್ ಮೆಟೀರಿಯಲನ್ನೇ ನೀವು ಸ್ಟಿಚ್ ಮಾಡಿ ಹಾಕೊಂಡ್ರು ಮ್ಯಾಚ್ ಆಗುತ್ತೆ. ಪಿಂಕ್ ಕಲರ್ ಕಾಂಬಿನೇಷನ್ ಕೂಡ ಸೂಟ್ ಆಗುತ್ತೆ. ಆ ಒಂದು ಕಲರಲ್ಲೇ ಬ್ಲೌಸ್ ಫ್ಯಾಬ್ರಿಕ್ ಕೂಡ ಬಂದಿದೆ. ಹೇಳ್ದಾಗೆ ಇದು ಕಾಂಚೀಪುರಂ ಸ್ಯಾರಿನೇ, ಎರಡು ಮಾತಿಲ್ಲ, ಆರಾಮಾಗಿ ತೊಗೊಳ್ಬೋದು. ಪೈಸಾ ವಸೂಲ್ ಆರ್ಡರ್ ಅಂತಲೇ ಹೇಳ್ಬೋದು ಇದನ್ನು ಕೂಡ. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ಯಾರಿಯಲ್ಲಿ ಕಲರ್ಸ್ ಏನಾದ್ರು ಇದ್ದರೆ ಅದನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಅಕಸ್ಮಾತ್ ಕಲರ್ಸ್ ಏನಾದ್ರು ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಸೊ ಒಂದು ಯಾವ ಒಂದು ಆರ್ಡರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಷ್ಟೊತ್ತು ನೀವು ವೆಯ್ಟ್ ಮಾಡ್ತಾ ಇರೋವಂಥ ಆರ್ಡರೇನೆ. ಇವಾಗ ಎರಡೂ ಸ್ಯಾರೀಸ್ಗಳನ್ನ ನೋಡಿದ್ರಲ್ವ, ಈ ಎರಡೂ ಸ್ಯಾರೀಸ್ಗಳಿಗೂ ಮ್ಯಾಚ್ ಆಗುತ್ತೆ. ಅಷ್ಟೇ ಅಲ್ಲದೆ ಆಲ್ರೆಡಿ ನಿಮ್ಮ ಮದುವೆ ಸ್ಯಾರೀಸ್ಗಳಿರುತ್ತೆ, ಅದಕ್ಕೆ ಬ್ಲೌಸ್ಗಳು ಆಗ ಆಗ್ತಾ ಇರೋದಿಲ್ಲ, ಟೈಟ್ ಆಗ್ತಾ ಇದೆ ಅನ್ನೋರ್ಗೂ ಕೂಡ ಈ ಒಂದು ಬ್ಲೌಸ್ ಫ್ಯಾಬ್ರಿಕನ್ನು ಧಾರಾಳವಾಗಿ ತೊಗೊಳ್ಬೋದು. ಆಲ್ಮೋಸ್ಟ್ ಮೊದಲೆಲ್ಲ ಬರ್ತಾ ಇದ್ದಂಥ ಬ್ರೈಡಲ್ ಸ್ಯಾರೀಸ್ಗಳಿಗೆ ಪಿಂಕ್ ಕಲರ್ ಕಾಂಬಿನೇಷನಲ್ಲೇ ಬ್ಲೌಸ್ ಮೆಟೀರಿಯಲ್ಸ್ಗಳು ಕೂಡ ಬರ್ತಾ ಇತ್ತು. ಸೊ ಇದು ಕೂಡ ನಿಮಗೆ ಯೂಸ್ ಆಗ್ಬೋದಂತ ಈ ಒಂದು ಕಲರನ್ನೇ ತರಿಸಿದ್ದೀನಿ. ನನ್ನ ಹತ್ರ ಕೂಡ ಅಷ್ಟೇ ಮದುವೆ ಬ್ಲೌಸ್ಗಳಲ್ಲಿ ಸುಮಾರು ಪಿಂಕ್ ಕಲರಲ್ಲೇ ಮದುವೆ ಬ್ಲೌಸ್ಗಳು ಕೂಡ ಇರೋದು. ಸೊ ಅದಕ್ಕೂ ಕೂಡ ಸೂಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಇವಾಗ ನೀವು ನೋಡಿದ್ರಲ್ಲ ಎರಡು ಸ್ಯಾರೀಸು, ಅದಕ್ಕೂ ಕೂಡ ಸೂಟ್ ಆಗ ಆಲ್ ಸ್ಯಾರೀಸ್ಗಳಿಗೂ ಕೂಡ ಇದೊಂದು ಬ್ಲೌಸ್ ಮೆಟೀರಿಯಲ್ನ ತೊಗೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ತುಂಬಾ ಹೆವಿ ವರ್ಕ್ ಇರುವಂಥ ಬ್ಲೌಸ್ ಮೆಟೀರಿಯಲ್ ಇದು. ಸೊ ಯಾವ ಸೊ ಯಾವ ಥರ ಬಂದಿದೆ ಆರ್ಡರು, ತಗೊಳ್ಬೋದಾ ಅನ್ನೋದನ್ನು ಚೆಕ್ ಮಾಡೋಣ ಬನ್ನಿ. ನೋಡ್ತಾ ಇದ್ದೀರಲ್ವ, ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಕೂಡ ಅಷ್ಟೇ ಆಲ್ರೆಡಿ ಬಂದ ತಕ್ಷಣವೇ ಕ್ಯೂರಿಯಾಸಿಟಿ ಅನ್ನೋದು ಇರುತ್ತಲ್ವ ಹೆಣ್ಮಕ್ಳಿಗೆ, ಯಾವ ಥರ ಬಂದಿದೆ ಅಂತ ಆರ್ಡರು. ಸೊ ಬಂದ ತಕ್ಷಣವೇ ನಾನು ಕೂಡ ಓಪನ್ ಮಾಡಿ ನೋಡಿದೆ, ನನಗಂತೂ ತುಂಬ ಇಷ್ಟ ಆಯ್ತಪ್ಪ. ಯಾವ ಥರ ಇದೆ ಆರ್ಡರ್ ಅಂತ ಹೇಳಿದ್ರೆ, ಇದೇ ಒಂದು ಆರ್ಡರನ್ನು ನೀವು ಹೊರಗಡೆ ತಗೊಂಡ್ರೆ ಏನಿಲ್ಲ ಅಂತ ಹೇಳಿದ್ರು ಮೂರುವರೆಯಿಂದ ನಾಲ್ಕು ಐದು ಸಾವಿರ ರೂಪಾಯಿ ತನಕನೂ ಕಾಸ್ಟ್ ಮಾಡ್ತಾರೆ. ಬೇರೆ ಕಡೆ ಇನ್ನೂ ಜಾಸ್ತಿ ಮಾಡಿದ್ರು ಮಾಡ್ಬೋದು. bridalwear ಬ್ಲೌಸ್ಗಳಿಗೆ ಎಷ್ಟು ಕಾಸ್ಟನ್ನು ತಗೊಂಡು ಸ್ಟಿಚ್ ಮಾಡ್ತಾ ಇದ್ದಾರೆ ಅನ್ನೋದು ಆಯಾ ಒಂದು ಸಿಟೀಸ್ಗಳಿಗೇನೆ ಗೊತ್ತಿರುತ್ತೆ. ಜಾಸ್ತಿ ಕಾಸ್ಟ್ ಮಾಡಿ ಸ್ಟಿಚ್ ಮಾಡಿಸಿದ್ರು ಮಾಡಿಸ್ಬೋದು. ಒಂದು ಬ್ಲೌಸ್ ಮೆಟೀರಿಯಲ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಮೋಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಇರುವಂಥ ಎಲ್ಲ ಸ್ಯಾರೀಸ್ಗಳಿಗೂ ಪಕ್ಕಾ ಮ್ಯಾಚ್ ಆಗುತ್ತೆ ಈ ಒಂದು ಕಲರು. ಒಂದು ಕಲರನ್ನೇ ಹುಡುಕಿ ತರಿಸಿದ್ದೀನಿ. ಬ್ಲೌಸ್ ಮೆಟೀರಿಯಲನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು, ಇದು ಬ್ಲೌಸ್ದು ಬ್ಯಾಕ್ ಡಿಸೈನು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಲ್ವಾ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಬೀಡ್ಸ್ ವರ್ಕ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ಇದು ಫ್ರಂಟ್ ನೆಕ್ಗೆ ಕೊಟ್ಟಿರುವಂಥ ಡಿಸೈನು. ಒಂದು ಸೈಡ್ ಕೊಟ್ಟಿರ್ತಾರೆ, ಯಾಕಂತ ಹೇಳಿದ್ರೆ ಇನ್ನೊಂದು ಸೈಡು saree ಸೆರಗನ್ನು ಹಾಕೊಳ್ತೀವಿ, ಕವರ್ ಆಗುತ್ತೆ ಸ್ಯಾರಿದು ನೆಕ್ಕಲ್ಲಿ ಅಂತ ಒಂದು ಸೈಡ್ ಮಾತ್ರ ಕೊಡ್ತಾರೆ. ಈ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಬೀಡ್ಸ್ ವರ್ಕ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನೋಡಿದ್ರಲ್ವ, ಇದು ಫ್ರಂಟ್ ಡಿಸೈನು. ನೆಕ್ಸ್ಟ್ ಬಂದು ಒಂದು ಬ್ಲೌಸ್ ಮೆಟೀರಿಯಲಲ್ಲಿ ಮೋಸ್ಟ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ನೀವು ಒಂದು ಕಟಿಂಗ್ಸ್ ಇರುವಂತಹ ಬ್ಲೌಸ್ ಸ್ಲೀವ್ಸು ಎಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವೇ. ಬೀಡ್ಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಧಾರಾಳವಾಗಿ ತೊಗೊಳ್ಬೋದು. ಈ ರೀತಿಯಾದಂಥ ಡಿಸೈನನ್ನು ನೀವು ಹೊರಗಡೆ ಮಾಡಿಸಿದ್ರೆ ಆಲ್ರೆಡಿ ಎಷ್ಟು ಕಾಸ್ಟ್ ಆಗಿರುತ್ತೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪಾಪ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಎಷ್ಟು ಕಾಸ್ಟ್ ಇದೆ ಅನ್ನೋದು. ಒಂದೊಂದು ಸಿಟೀಸ್ಗಳಲ್ಲಿ ಒಂದೊಂದು ಹಳ್ಳಿಗಳಲ್ಲಿ ಒಂದೊಂದು ಕಾಸ್ಟ್ ಇರುತ್ತೆ. ಸೊ ಎಷ್ಟು ಕಾಸ್ಟ್ ಇದೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ರೆ ಬೇರೆಯವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಇಷ್ಟೊಂದು ಕಾಸ್ಟ್ ಇದೆಯಾ ಅಂತ. ಸೊ ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಅಂತ ವರ್ಕು. ನೋಡ್ತಾ ಇದ್ರಲ್ವ, ಸ್ಟಿಚ್ ಮಾಡಿದ್ರೆ ಈ ರೀತಿಯಾದಂಥ ಲುಕ್ಕನ್ನು ಕಾಣಿಸುತ್ತೆ. ಸ್ಲೀವ್ಸಲ್ಲಿ ಈ ರೀತಿಯಾದಂಥ ನೆಟೆಡ್ ಫ್ಯಾಬ್ರಿಕನ್ನು ಕೊಟ್ಟು ಡಿಸೈನ್ ಮಾಡಿರೋದು ಒಂದು ಹೊಸದಾದಂತಹ ಟ್ರೆಂಡ್ ಅಂತಲೇ ಹೇಳ್ಬೋದು. ಸುಮಾರು ಜನ ಕೂಡ ಈ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಆಲ್ರೆಡಿ Trending ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಂತೂ ತುಂಬಾ ವೈರಲ್ ಆಗಿರುವಂತಹ ಡಿಸೈನ್ ಇದು, ತುಂಬ ಚೆನ್ನಾಗಿದೆ. ಈ ರೀತಿಯಾದಂತಹ ಬ್ಲೌಸ್ ಸ್ಲೀವ್ಸ್ಗೂ ಕೂಡ ಈ ರೀತಿಯಾದಂಥ ಹ್ಯಾಂಗಿಂಗನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಧಾರಾಳವಾಗಿ ತಗೊಳ್ಬೋದು ನೀವು ಈ ಒಂದು ಧಾರಾಳವಾಗಿ ತಗೊಳ್ಬೋದು ಈ ಒಂದು ಕಾಸ್ಟಲ್ಲಿ. ನೀವು ಈ ಒಂದು ಕಾಸ್ಟ್ಗೆ ನೀವು ಹೊರಗಡೆ ಕೂಡ ತಗೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ನನಗಂತೂ ತುಂಬಾ ಇಷ್ಟ ಆಯ್ತಪ್ಪ. ಅದರಲ್ಲೂ ಈ ಒಂದು ಡಿಸೈನ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೋಸ್ಟ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ನಿಮ್ದು ಹಳೆ ಸ್ಯಾರೀಸ್ಗಳಿದ್ರು ಅದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಈ ಒಂದು ಆರ್ಡರ್ಗೆ ರೇಟಿಂಗ್ಸನ್ನು ಕೊಡೋದಾದರೆ ನೀವು ಔಟ್ ಆಫ್ ಟೆನ್ನನ್ನೇ ಕೊಡ್ಬೋದು. ಅದ್ರ ಮೇಲೂ ರೇಟಿಂಗ್ಸನ್ನು ಕೊಡ್ತೀನಿ ಅಂತ ಹೇಳಿದ್ರು ಅದ್ರ ಮೇಲೂ ರೇಟಿಂಗ್ಸನ್ನು ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಆರ್ಡರು. ನೋಡಿದ್ರಲ್ವಾ ಮೂರು ಆರ್ಡರ್ಸ್ಗಳು ಕೂಡ ಹೇಗಿದೆ ಅಂತ. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಇದೇ ಥರದ ರಿವ್ಯೂಸ್ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಅಲ್ಲದೆ ಬೇರೆ ಥರದ ಪ್ರಾಡಕ್ಟ್ಸ್ಗಳನ್ನು ಕೂಡ unboxing ಮಾಡಿರೋದನ್ನು, ಹೊರಗಡೆ ಕೂಡ ತರಿಸಿರೋದನ್ನು ಕೂಡ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಅಷ್ಟೇ ಅಲ್ಲದೆ Meeshoಗಿಂತ ಕಡಿಮೆ ಪ್ರೈಸಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ಗಳನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ರಿವ್ಯೂ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ಒಂದು ಸಲ ಚೆಕ್ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.